ಏನಿದೆ ಕಾಂಡ ಇದೆಯಲ್ಲ, ಇದು ಬಲ್ತಿರಲ್ವಾ?
ಕಾಂಡ ಹಾಂ ಬಲ್ತಿರಲ್ಲ, ಮಿದುವಾಗಿರ್ತದೆ, ಅದು ಹದವಾಗಿರ್ಬೇಕು. ಈ ಮೇಲೆ ತೆನೆ ಬರೋದಕ್ಕೆ ಮುಂಚಿತವಾಗಿ ಅದನ್ನ ಕಿತ್ಬಿಟ್ಟು ಅದನ್ನು ತಿಂದ್ಬಿಟ್ರೆ ಈ ಸೊಪ್ಪಿಗಿಂತ ಅಧಿಕವಾದಂಥ ಅಂಶ ಆ ದಂಟಿನಲ್ಲಿ ಅದರಲ್ಲಿ ಇರ್ತದೆ.
ಕಿತ್ಕೊಟ್ಟು. ಹಾಂ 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 ಇದು ಬುಡ ಬುಡ ಎಲ್ಲ ಫುಲ್ ಹಸಿರು ಹಸಿರು ಕಂಪ್ಲೀಟ್ಲಿ.
ನೋಡಿ ಇದ್ರಲ್ಲಿ ನೋಡಿರಿ, ಇದು ಹಸಿರು. ಹಾಂ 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 ಇದು ಕೆಂಪು, ಕೆಂಪು ಹುಳ.
ಇದು ಕೆಂಪು ಕೆಂಪು ಬುಡ ಇದೆ ಇದಕ್ಕೆ, ಅದು ಹಸಿರು.
ಇದು ಎರಡು ಥರ ವೆರೈಟಿ ಐತಿ.
ಹಾಂ ಹಾಂ
ಆರೋಗ್ಯಕ್ಕೂ ಒಳ್ಳೆಯದು, ಎರಡು ಥರವಾದಂಥ ಉಪಯೋಗಕ್ಕೆ ಬರ್ತದೆ. ಸೊಪ್ಪು ಸೊಪ್ಪು, ದಂಟು ಬೆಳೆದ್ರೆ ದಂಟು, ಎರಡು ಒಂದೇ ಸಸ್ಯ ಒಳಗೆ ಎರಡು ಥರ ವಿಧವಾದ ಈ ಸೊಪ್ಪೇ ಅಲ್ಲ, ಇದು ಪ್ರಾಧಾನ್ಯವಾದದ್ದು.
ಹಾಂ ಹ್ಞೂ ಹ್ಞೂ
ಸೊಪ್ಪಿಗಿಂತ ಅಧಿಕವಾದಂತಕ್ಕಂಥ ಇದು ಏನು ಐತೆ ಅಂದರೆ ಈ ಸೊಪ್ಪು ಪಲ್ಯ ಮಾಡ್ಕೊಂಡು ತಿನ್ಬೋದು ಎರಡನೇದು. ಎರಡನೇದೇನಪ್ಪ ಅಂದರೆ ಈ ದಂಟನ್ನ ಪಲ್ಯ ಮಾಡಿ ತಿಂದ್ಬಿಟ್ರೆ ಈ ಸೊಪ್ಪಿಗಿಂತ ಅಧಿಕವಾದಂಥ ಆಹಾರ ಇದು, ಒಳ್ಳೆ ಅದನ್ನು ಆಹಾರ ನಾವು ಅವಕ್ಕೆ ಉಪಯೋಗಿಸಬಹುದು.
ಉಪಯೋಗಿಸ್ಕೋಬೋದು.
ಹಾಂ,
ಇನ್ನೇನು ಮಾಡ್ಬೋದು ಇದರಲ್ಲಿ?
ಪಲ್ಯ ಮಾಡ್ಬೋದು. ಅದನ್ನ ಹಚ್ಬಿಟ್ಟು ಕ್ಲೀನಾಗಿ ತೆಗೆದ್ಬಿಟ್ಟು ಬೇಯಿಸ್ಬಿಟ್ಟು ಪಲ್ಯ ಬೇಳೆಯನ್ನು ಹಾಕ್ಬಿಟ್ಟು ಪಲ್ಯ ಮಾಡಿಬಿಟ್ರೆ ಭಾರಿ ರುಚಿಯಾಗಿರ್ತದೆ.
ಹ್ಞೂ ಹ್ಞೂ
ಮಜ್ಜಿಗೆ ಒಳಗೆ ಹಾಕಿ ಮಾಡಿದ್ರೆ ಅದು ಇದ್ದಿದ್ದು ಟೇಸ್ಟು ಮಾಡ್ಬೋದು.
ಹ್ಞೂ ಹ್ಞೂ
ಬಸ್ಸಾರು, ಹುಳಿ, ಈ ಮಜ್ಜಿಗೆ ಒಳಗೆ ಈ ಮೂರು ಥರವಾದಂಥ ಸಾಂಬಾರು ಪದಾರ್ಥನ ಮಾಡ್ಕೊಂಡು ನಾವು ತಿನ್ಬೋದು. ಇದು ಸೊಪ್ಪಿಗಿಂತಲೂ ಅಧಿಕವಾದಂಥ ಈ ದಂಟು ಕಾಂಡ ಅಷ್ಟು ಒಳ್ಳೆಯದಾಗಿ ಬರ್ತದೆ.
ಹ್ಞೂ ನಮಸ್ಕಾರ ಹಿರಣ್ಣವ್ರೆ.
ನಮಸ್ಕಾರ ಅನ್ನಪ್ಪ.
ಹಾಂ, ದಂಟಿನ ಸೊಪ್ಪು ಬೆಳೆದಿದ್ದೀರಾ ಅಡಿಕೆ ತೋಟದಲ್ಲಿ?
ಹಾಂ ಹಾಂ ಹೌದೌದೌದು.
ಹಾಂ, ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿ ಕೊಡಿ ನಮಗೆ.
ಇದು ನಾವು ಮಣ್ಣು ಹೊಡ್ಸಿದ್ವಿ ಅಡಿಕೆ ತೋಟಕ್ಕೆಲ್ಲ ಒಂದು 300 ಲೋಡು.
ಹ್ಞೂ
ಸರಿ, ಹಿಂಗಾಗಿ ಬಿಟ್ಟು ನಾವು ದಂಟಿನ ಬೀಜನ ತಗೊಂಬಂದು ಅವ್ರಿಗೆ ಬಿಸಿಲು ಬರೋ ಜಾಗಗಳಿಗೆಲ್ಲ ಒಂದು ಸ್ವಲ್ಪ ಸಿಂಪಡಿಸಿದ್ವಿ.
ಹ್ಞೂ
ನೋಡಿರಿ, ಇದು ಈ ಥರ ಎಲ್ಲ ಬಂದ್ಬಿಟ್ಟಿದೆ.
ಹ್ಞೂ
ಆದ್ರೂ ಇದರೊಳಗೆ ಎರಡು ವೆರೈಟಿ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕೆಂಪು ದಂಟು, ಇನ್ನೊಂದು ವೈಟ್ ದಂಟು. ಇವೆರಡು ತುಂಬ ಚೆನ್ನಾಗಿವೆ.
ಹಸಿರು ದಂಟು. ಹ್ಞೂ ಹ್ಞೂ ಇದು ಹಸಿರು, ಇದು ಬುಡ ಎಲ್ಲ ಹಸಿರಿದೆ.
ಹಾಂ, ಹಸಿರು ದಂಟು, ಇದು ಹಸಿರು ಹಸಿರಿದೆ.
ಒಂದು ಸ್ವಲ್ಪ ಸರಿಯಾಗಿ ತೋರಿಸಿ. ಹಾಂ ಹಾಂ ಇದು ಬುಡ ಬುಡ ಎಲ್ಲ ಫುಲ್ ಹಸಿರು ಹಸಿರು ಕಂಪ್ಲೀಟ್ಲಿ.
ಹ್ಞೂ, ಅದು ನೋಡಿ, ಇದ್ರಲ್ಲಿ ನೋಡಿರಿ, ಇದು ಹಸಿರು. ಹಾಂ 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 ಇದು ಕೆಂಪು, ಕೆಂಪು ಹುಳ.
ಇದು ಕೆಂಪು ಕೆಂಪು ಬುಡ ಇದೆ ಇದಕ್ಕೆ, ಅದು ಹಸಿರು.
ಇದು ಎರಡು ಥರ ವೆರೈಟಿ ಐತಿ.
ಹಾಂ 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 ಹಾಂ
ಅದು ಎಲ್ಲಾದರೂ ಅಷ್ಟೇ, ಇದು ಚೆನ್ನಾಗೇ ಒಳ್ಳೆ ಫಲವತ್ತಾಗಿ ಬಂದಿದೆ. ಮಣ್ಣಿನ ಮೇಲೆ ಬಿದ್ದಾಗ ಬಿಸಿಲು ಬೀರೋ ಜಾಗಕ್ಕೆ ಬೀಳ್ಬೇಕದು, ನೆರಳಾದರೆ ಅಷ್ಟೊಂದು ಹಿತವಾಗಿ ಬರೋಲ್ಲ.
ಹ್ಞೂ ವೀಳ್ಯದೆಲೆ ಕೂಡ ಹಬ್ಸಿದ್ದೀರಾ ಅಡಿಕೆ ತೋಟಕ್ಕೆ ಮಧ್ಯದಲ್ಲಿ, ತುಂಬ ಖುಷಿ ಆಯಿತು ನಮಗೆ ಅಂತರ್ ಬೆಳೆಯಾಗಿ.
ಹೌದು ಹೌದು
ಅದ್ರ ಜೊತೆಗೆ ಈ ಥರ ಮನೆಗೆ ಬೇಕಾಗಿರ್ತಕ್ಕಂತಹ ಸೊಪ್ಪು ತರಕಾರಿಗಳನ್ನ ನೀವೇ ಬೆಳ್ಕೊಂಡು ತಿಂತಾ ಇರೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು.
ಹೌದು
ಒಂದು ಖರ್ಚು ಕಡಿಮೆ ಆಗುತ್ತೆ ನಮಗೆ ರೈತನಾದವ್ರಿಗೆ, ಆರೋಗ್ಯನೂ ವೃದ್ಧಿ ಆಗುತ್ತೆ.
ಹೌದೌದು ಹೌದು ಹೌದು.
ಯಾಕಂದ್ರೆ ಇದಕ್ಕೆ ನೀವು ಯಾವ ಔಷಧಿ ಹೊಡೆದಿದ್ದೀರಾ
ಏನಿಲ್ಲ, ಔಷಧಿ ಗೊಬ್ಬರ ಏನು ಹಾಕಿಲ್ಲ, ಬರೀ ಮಣ್ಣು ಹೊಡೆದ್ರೆ ಮಣ್ಣಿನ ಮೇಲೆ ಸುಮ್ಮನೆ ಬೀಜ ಹಾಕಿರೋದು ಅಷ್ಟೇ.
ಅಷ್ಟೇ, ನೀರು ಕೊಟ್ಟಿಲ್ಲ.
ಹ್ಞೂ,
ಯಾಕಂದ್ರೆ ಅಡಿಕೆ ಗಿಡಕ್ಕೆ ನೀರು ಕಡೆ ಅದೇ ನೀರಾಗುತ್ತೆ
ಅಡಿಕೆ ಗಿಡಕ್ಕೆ ಮಾಮೂಲಿ ಕೊಡ್ತಕ್ಕಂಥ ಡ್ರಿಪ್ ಐತೆ, ಆ ಡ್ರಿಪ್ಪನ್ನ ತ್ಯಾವಕಾಯಿ ಇದು ಬೆಳ್ಕೊಂಡಿರೋದು. ಇದು ಅದಕ್ಕೋಸ್ಕರ ಏನು ಮಾಡಿರ್ತಕ್ಕಂಥ ಅವಶ್ಯಕತೆಯೇ ಇಲ್ಲ ನಮ್ಮದು.
ಬೆಳ್ಕೊಂಡು. ಹ್ಞೂ ಹ್ಞೂ ಎಷ್ಟು ಬೀಜ ಹಾಕಿದ್ರಿ ನೀವು ಇದಕ್ಕೆ?
ತನ್ನಟಿ ತಾನೇ ಅದು ಬೆಳ್ಕೊಂಡಿದೆ. ನಾವು ಎಲ್ಲ ಕಮ್ಮಿ ಇತ್ತು, ಒಂದು ಸ್ವಲ್ಪ ಎಲ್ಲ ಒಂದು 5 ಗ್ರಾಮ್ ಇತ್ತು ಅಷ್ಟೇ ಬೀಜ.
ಹಾಂ
5 ಗ್ರಾಮ್ ಬೀಜ ಸುಮ್ಮನೆ ಅಲ್ಲೊಂದು ಅಲ್ಲೊಂದು ಬಿಸಾಕಿದ್ವಿ.
ಹಾಂ ಅದು ಈ ಥರ ತೋಟ ತುಂಬ ಹಬ್ಕೊಂಡೈತೆ, ಎಲ್ಲ ಕಡೆ ಬೆಳೆದಿದೆ.
ನೋಡಿರಿ, ಈ ಥರ ಬೆಳೆದಿದೆ. ಹ್ಞೂ
ಇವತ್ತು ಕಿತ್ಕೊಂಡು ಸಾರು ಮಾಡ್ತಾ ಇದೀವಿ ಅದನ್ನು ನಾವು.
ಹ್ಞೂ
ಇದನ್ನ ಬೀಜಕ್ಕೆ ಬಿಟ್ಕೊಂಡಿದ್ದೀರಾ ಒಂದು ಸ್ವಲ್ಪ?
ಹ್ಞೂ ಹ್ಞೂ, ಬೀಜಕ್ಕೆ ಬಿಟ್ಟು ಇದು ಬೀಜ ಅಂತ ಹೇಳ್ಬಿಟ್ಟು ಬೀಜ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಬಿಟ್ಕೊಂಡಿದ್ದೀವಿ. ಒಳ್ಳೊಳ್ಳೆ ಅದನ್ನು ತಳಿ ಆರಿಸ್ಕೊಂಡು ಆರಿಸ್ಕೊಂಡು ಇದನ್ನು ಬಿಟ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಸೊ ಈ ಥರ ಎಲ್ಲರೂ ಮಾಡ್ಬೋದು.
ಹಾಂ, ಮಾಡ್ಬೋದು ಮಾಡ್ಬೋದು.
ಹಾಂ, ಎಲ್ಲ ತೋಟ ಇರೋರು, ನೀರಾವರಿ ವ್ಯವಸ್ಥೆ ಇರೋವಂಥವ್ರು ಏನು ಬೇಕಾದ್ರೂ ಬೆಳಿಬೋದು.
ಅವರು ಏನು ಬೇಕಾದ್ರೂ ಮಾಡ್ಬೋದು.
ಈ ಥರ ಮನೆಗೆ ಬೆಳ್ಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಹಣನೂ ಉಳಿಯುತ್ತೆ ನಮಗೆ. ರೈತನಾದವ್ರಿಗೆ ಮೊದಲು ನಮ್ಮ ಮನೆಗೆ ಏನು ಬೇಕೋ ಆ ಥರ ಸೊಪ್ಪು ತರಕಾರಿಗಳನ್ನ ಬೆಳೆದು ನಾವು ತಿನ್ನಬೇಕು ಅಂತ ಹೇಳ್ತೀರಾ?
ಹ್ಞೂ ಅದನ್ನು ಹ್ಞೂ ಹ್ಞೂ ಹೌದೌದು ಹೌದೌದು,
ಈ ದೇಹಕ್ಕೂ ತಂಪಲ್ವಾ ಇದು ತಿಂದರೆ? ಜೀವಕ್ಕೆ ತಂಪಾಯ್ತದೆ ಅಂತ ಹೇಳ್ತಾರೆ ದಂಟಿನ ಸೊಪ್ಪು. ತುಂಬ ಖುಷಿ ಆಯಿತು, ಧನ್ಯವಾದಗಳು.
ಆಯಿತು.